Off road ದತ್ತಪೀಠಕ್ಕೆ ಇಲ್ಲಿಂದಾನೆ ಹೋಗ್ಬೋದು. ಇಪ್ಪತ್ತೈದು ರೂಪಾಯಿ ಕಟ್ಸ್ಕೊಂತಾರೆ, ಒಂದು ಸ್ಲಿಪ್ ಕೊಡ್ತಾರೆ ಅರಣ್ಯ ಇಲಾಖೆಯಿಂದ. ಟೈಮಿಂಗ್ಸ್ ಇದೆ ಅಂತೆ, ಆ ಟೈಮಿಂಗ್ಸಲ್ಲಿ ರೀಚ್ ಆಗಬೇಕು. ನಾವು ವೆಹಿಕಲ್ಸ್ ಓಡಿಸ್ಬೇಕಾದ್ರೆ ಹತ್ತು ವರ್ಷದಿಂದ ಇಲ್ಲಿತ್ತು ರೋಡು, ಇದು ಚೆನ್ನಾಗೇ ಇತ್ತು ರೋಡು. ಟಾಟಾ ಸುಮೋ ಕ್ವಾಲಿಸು ಆರಾಮಾಗಿ ಬರ್ಬೋದಾಗಿತ್ತು. ಈಗೆಲ್ಲ ಫುಲ್ ಹಳ್ಳಾಗಿ ಆಫ್ ರೋಡಿಂಗ್ ಜೀಪ್ಗಳು ಬಿಟ್ಕೊಂಡು ಇದು ಮಾಡಿದ್ದಾರೆ. ಇಲ್ಲ ಅಂದರೆ ನಾವು ಈ ರೋಟ್ ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ಮತ್ತೆ ಲಿಂಗದಳ್ಳಿಗೆ ಹೋಗಿ ಲಿಂಗದಳ್ಳಿಯಿಂದ ಕ ಕೈಮಾರ್ ಒಂದು ಕಿಲೋಮೀಟ್ರ್ ಆದಮೇಲೆ ರೈಟಿಗೆ ಅಬ್ಬೆ ಫಾಲ್ಸ್ಗೆ ಹೋಗಿ ರೋಡ್ ಸಿಗುತ್ತೆ. ನಾನು ಏನು ಆಫ್ ರೋಡಿಂಗ್ ಅವ ಮಾಡಲ್ಲ, ಗಾಡಿ ಟೂರಿಂಗ್ ಯೂಸ್ ಮಾಡ್ತೀನಿ. ಗಾಡಿ ಆಫ್ ರೋಡಿಂಗ್ ಮಾಡ್ರೆ ಹಾಳಾಗುತ್ತೆ ಅಂತ. ಇಂಥ ಟೈಮ್ ಬಂದಾಗ ಒಂದು ಎಂಬತ್ತೊಂಬತ್ತು ಕಿಲೋಮೀಟ್ರ್ ಸುತ್ಕೊಂಬರೋ ಬದಲು ಒಂದು ಮೂವತ್ತೈದು ಕಿಲೋಮೀಟ್ರ್ ಒಳಗೆ ಕಂಪ್ಲೀಟ್ ಆಗುತ್ತೆ ಅಂದಾಗ ಆಪ್ಷನ್ಸ್ ಇದ್ದಾಗ ತಗೊಳ್ಳೋದು.
ರೋಡ್ ಇದೆ, ಆದ್ರೆ ಆ ರೋಡಿಗೆ ಹೋಗ್ಬೇಡಿ, ಸ್ಟ್ರೈಟ್ ಹೋಗಿ ಜೊತೆಗೆ.
ಹಾಂ ನಡಿ.
ಮಿಸ್ ಆಗೋಗ್ಬಿಟ್ಟಿದ್ವಿ, ಒಳಗೆ ಹೋಗ್ಬಿಡೋಣ.
ಏ ಕೂಲ್ ಕೂಲ್. ಗುಂಡಿ ಬಿದ್ದಿರೋ ರೋಡಲ್ಲಿ ಹಳೆ ಪಳೆ ಉಳಿಕೆ ಟಾರು ಎಲ್ಲೋ ಸ್ವಲ್ಪ ಸ್ವಲ್ಪ ಟಾರುಗಳು ರೋಡ್ಗಳಿದೆ.
ಈ ಕರ್ನಾಟಕ ಸರ್ಕಾರ ರೋಡು ಇಲ್ಲ ಟೂರಿಸಮ್ ರೋಡ್ ಇಂಪ್ರೂವ್ ಮಾಡಬೇಕಾಗಿತ್ತು ಇದನ್ನ. ನೇಚರ್ ಚೆನ್ನಾಗಿದೆ ನೋಡೋಕ್ಕೆ. Really off road. ಮರ ಬಿದ್ದು ಕಟ್ ಮಾಡಿ ಕ್ಲಿಯರ್ ಮಾಡಿದ್ದಾರೆ. ರೋಡ್ ಮೇಲೆ ಹುಲ್ಲು ಬೆಳೆದು ಬರಿದೆ. ಹಿಂಗೆ ಇತ್ತು ರೋಡು, ಚೆನ್ನಾಗಿತ್ತು. ಈಗೆಲ್ಲ ಹಾಳಾಗಿ ಇದೇ ರೋಡು ಈಗ ಒಂದು ಹತ್ತು ವರ್ಷದಿಂದ ನಿಲ್ಲಿಸಿದ್ದಾರೆ ಅನ್ಸುತ್ತೆ ಅಷ್ಟೇ. ಹನ್ನೊಂದು ಹನ್ನೆರಡು ಹದಿಮೂರಲ್ಲಿ ಇತ್ತು ರೋಡು. ನಾವೇ ಟ್ಯಾಕ್ಸಿ ಓಡಿಸಿದ್ವಿ ಇದೆ. ದತ್ತಪೀಠದಿಂದ ಡೈರೆಕ್ಟಾಗಿ ಕೆಮ್ಮಣ್ಣುಗುಂಡಿ ಬಂದು ಕಲ್ಲರ್ಕಿರಿ ಮುಗಿಸ್ಕೊಂಡು ನೆಕ್ಸ್ಟು ಲಿಂಗದಳ್ಳಿ, ಲಿಂಗದಳ್ಳಿಯಿಂದ ಬೀರೂರು ಹೋಗಿ ಬೀರೂರಿಂದ ಹೋಗ್ಬಿಡು. ಒಂದು ಸರ್ಕಿಟ್ ಇದ್ದಂಗಿತ್ತು. ಈಗೇನಾಯಿತು ಅಂದರೆ ಇದು ಮಧ್ಯದ ರೋಡ್ ಹಾಳಾಗಿರೋದ್ರಿಂದ, ಈಗ ಹೋಗ್ತಾ ಇರೋ ರೋಡ್ ಹಾಳಾಗಿರೋದ್ರಿಂದ ದತ್ತಪೀಠಕ್ಕೂ ಕೆಮ್ಮಣ್ಣುಗುಂಡಿಗೂ ಲಿಂಕ್ ತಪ್ಪೋಗಿದೆ. ಆ ರೋಡಿದೆ. ಕೈ ಬಿಡೋ ಕಾರಣ ಏನು ಅಂದರೆ ಅಭಯಾರಣ್ಯ ಅಂತ ಇದು ಮಾಡಿದ್ದಾರೆ. ಅದು ಒಂದು ಲೆಕ್ಕದಲ್ಲಿ ಒಳ್ಳೇದೇ. ಅಂದರೆ ಕಿಲೋಮೀಟ್ರ್ ಲಾಂಗ್ ಆಗುತ್ತೆ, ಒಂದು ದಿವ್ಸಕ್ಕೆ ಕವರ್ ಮಾಡೋದು ಕಷ್ಟ ಆಗುತ್ತೆ. ಗಿಡ ಎಂಟತ್ತು ವರ್ಷ ಮರ ಕಡಿಲಿಲ್ಲ ಬಿಟ್ಟರೆ ಏನಾಗುತ್ತೆ, ಎಲ್ಲ ಗುಹೆ ಆದಂಗೆ ಆಗ್ಬಿಟ್ಟೈತೆ. ಒಂದು ಕಾಲದಲ್ಲಿ ಟಿ ಟಿ ಕ್ವಾಲಿಸು ಟಾಟಾ ಸುಮೋ ಹೊಡೆಯೋರು ಈ ರೋಡಲ್ಲಿ. ಮನುಷ್ಯ ಓಡಾಡಲಿಲ್ಲ ಅಂದರೆ ನೇಚರು ಆಟೋಮೆಟಿಕ್ಕಾಗಿ ಅದೇ ರೆಡಿ ಆಗುತ್ತೆ. ಟಾರ್ ರೋಡು ಪಳೆಯುಳಿಕೆ ಕಂಡಂಗೆ ಕಾಣಿಸ್ತಾ ಇದೆ. ಚಿತ್ರಕಲೆ ಚಿತ್ರ ಬರ್ದಂಗೆ ಐತೆ. ಹೆಂಗೌಡ ಚಿತ್ರ ಬರ್ದಂಗೆ ಐತೆ ಅಲ್ವನ್ಮ? ಚಿತ್ರ ಬರ್ದಂಗೆ ಐತಿ.
ಇಳಿಯಕ್ಕಾಗಲ್ಲಲ್ಲ? ಆಗಲ್ಲ.
ಆಗಲ್ಲ. ಹೆಂಗೈತೆ ಗುರು ಎಕ್ಸ್ಪೀರಿಯನ್ಸು?
ಭಯಂಕರ ಸಾಕಾತೈತೆ ಗುರು.
ಹಳೆ ಬೋರ್ಡ್ಗಳು. ಒಟ್ಟು ಮೂರು ಕೆರೆವೆ.
ಸೆಂಟ್ರಲ್ಲ ಬಾ, ಹಾಳಾಗೈತೆ, ಬರುತ್ತೆ ಬಾ.
ರೋಡ್ ಒಬ್ಬರೇ ಬರ್ತದೆ.
ಈಗ off road ಮುಗೀತು, ಇಲ್ಲಿಂದ ಎಸ್ಟೇಟು. ಹಾಂ, ಫಸ್ಟ್ನೇ ಬಿಲ್ಡಿಂಗ್ ಇದು.
ಸರ್, ಇದೇನಿದು ನಿಮ್ದು ಗೆಸ್ಟ್ ಇದಾ? ಡಿಪಾರ್ಟ್ಮೆಂಟ್ ಇದು ಹೌಸು? ಆಗಲ್ಲ ಅಲ್ಲ.
ಬ್ಯಾಕ್ ಹೋಗೋಕ್ಕಾಗಲ್ಲ ಇದರಲ್ಲಿ.